ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇವತ್ತಿನ ಬಿಗ್ ಬಾಸ್ ಲೈವ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಕುತಂತ್ರ ನಡೀತಾ ಅದೇನಪ್ಪಾ ಅಂದ್ರೆ, ರಿಷಾ ಅವರು ಮತ್ತೆ ಏನು ರಾಶಿಕಾ ಅವರು ಇದ್ದಾರೆ. ಗಿಲ್ಲಿನ ಹೊಡಿಬೇಕಾದ್ರೆ, ಗಿಲ್ಲಿನ ನಾವು ಕೆಳಗಡೆ ಎಳಿಬೇಕಾದ್ರೆ ಮೊದ್ಲು ಗಿಲ್ಲಿ ಮತ್ತೆ ಕಾವ್ಯ ಏನಿದ್ದಾರೆ ಇವರ ಒಂದು ಬಾಂಡ್ನ ನಾವು ಕಿತ್ತಾಕ್ಬೇಕು, ಕಾವ್ಯನ ಮೊದ್ಲು ಟಾರ್ಗೆಟ್ ಮಾಡ್ಬೇಕು, ಕಾವ್ಯನ ಹೊಡೆದ್ರೆ ಆಟೋಮೆಟಿಕ್ಲಿ ನಾವು ಗಿಲ್ಲಿನ ಹೊಡೆದಂಗೆ ಅಂದ್ಬಿಟ್ಟು ರಿಷಾ ಅವರು ರಾಶಿಕಾ ಅವ್ರ ಹತ್ರ ಡಿಸ್ಕಸ್ ಮಾಡ್ತಾ ಇದ್ವಿ. ಇವತ್ತು ಲೈವ್ ನಲ್ಲಿ ಟೆಲಿಕಾಸ್ಟ್ ಆಯ್ತು. ಇವತ್ತಿನ ಎಪಿಸೋಡ್ ನಲ್ಲಿ ಇದನ್ನ ಪ್ಲೇ ಮಾಡ್ತಾರೆ ಇಲ್ಲೋ ಗೊತ್ತಿಲ್ಲ, ಬಟ್ ಇವತ್ತಿನ ಲೈವ್ ನಲ್ಲಂತೂ ರಿಷಾ ಅವರು ಮತ್ತೆ ರಾಶಿಕಾ ಅವರು ತುಂಬಾ ಅಂದ್ರೆ ತುಂಬಾನೇ ಕುತಂತ್ರ ನಡೆಸ್ತಾ ಇದ್ರು. ಯಾರ ವಿರುದ್ಧವಾಗಿ ಅಂದ್ರೆ ಕಾವ್ಯ ಮತ್ತೆ ಗಿಲ್ಲಿ ವಿರುದ್ಧವಾಗಿ. ಎಲ್ಲೋ ಒಂದ್ ಕಡೆ ಅವರ ಆಟ ಅವ್ರು ಆಡೋದ್ರ ಬದಲಿಗೆ, ಅವರ ಆಟವನ್ನು ಅವ್ರು ತೋರಿಸ್ಕೊಂಡು ಜನರ ಮೆಚ್ಚುಗೆ ಪಡೆಯೋದ್ರ ಬದಲಿಗೆ ಯಾರೋ ಒಬ್ಬರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ಕೆಳಗಡೆ ತುಳಿದ್ಬಿಟ್ಟು ಅವ್ರನ್ನ ನೆಗೆಟಿವ್ ಮಾಡ್ಬಿಟ್ಟು ನಾವು ಬೆಳಿತೀವಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಎಸ್ಪೆಷಲಿ ಈ ಒಂದು ವಾರ ಏನಿತ್ತು ವ್ಯಕ್ತಿತ್ವದ ಆಟ ಆಗಿತ್ತು. ನಿಜವಾದ ವ್ಯಕ್ತಿತ್ವಗಳನ್ನ ತೋರಿಸಿ ಜನರ ಮೆಚ್ಚುಗೆ ಪಡಿಬೇಕಾಯ್ತು. ಇಲ್ಲಿ ಇವರ ನಿಜವಾದ ವ್ಯಕ್ತಿತ್ವ ಹೊರಗಡೆ ಬರ್ತಾ ಇದೆ. ಕಳೆದ ಮೂರ್ನಾಲ್ಕು ಎಪಿಸೋಡ್ ಗಳಿಂದಾನು ಈ ಟಾಪಿಕ್ ಬಗ್ಗೆ ಹೇಳ್ತಾ ಇದ್ದೆ ನಾನು. ರಿಷಾ ಅವ್ರು ತುಂಬಾ ಅಂದ್ರೆ ತುಂಬಾ ಪರ್ಸನಲ್ ಟಾರ್ಗೆಟ್ ಮಾಡ್ತಾ ಇದಾರೆ ಏನು ಗಿಲ್ಲಿ ಮತ್ತೆ ಕಾವ್ಯನ ಬೇರ್ಪಡಿಸೋದಕ್ಕೆ ಅಂತ. ಅಂಡ್ ಕಳೆದ ಎಪಿಸೋಡ್ ನಲ್ಲೂ ಸಹ ನಮ್ಗೆ ಎಪಿಸೋಡ್ ನಲ್ಲೇ ಪ್ಲೇ ಮಾಡಿ ತೋರಿಸಿದ್ರು ರಿಷಾ ಅವರು ಕಾವ್ಯ ಮತ್ತೆ ಗಿಲ್ಲಿ ಅವರ ಬಾಂಡ್ನ ಹೊಡಿಬೇಕು, ನಾನು ಅದಕ್ಕೆ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದೀನಿ, ಗಿಲ್ಲಿನ ಮತ್ತೆ ಕಾವ್ಯನ ಒಬ್ಬ ಅವರಿಂದ ನೀವು ಇವರಿಂದ ನಾವಂತ ಅದಕ್ಕೆ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದೀನಿ. ಎಲ್ಲೋ ಒಂದ್ ಕಡೆ ಗಿಲ್ಲಿ ಫೈನಲ್ ಹೋಗೋದು ಕನ್ಫರ್ಮ್, ಕಾವ್ಯನ್ ಸಹ ಅವ್ನು ಎಳ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ, ನಾವ್ ಹೆಂಗಾನ ಮಾಡಿ ಒಂದು ಬಾಂಡ್ನ ಹೊಡಿಬೇಕು, ಅವಾಗ ನಮ್ಗೆ ಈಸಿ ಆಗುತ್ತೆ ಅಂತ ಎಪಿಸೋಡ್ ನಲ್ಲಿ ಸಹ ಟೆಲಿಕಾಸ್ಟ್ ಮಾಡಿದ್ರು. ಅಂಡ್ ಇವತ್ತಿನ ಲೈವ್ ನಲ್ಲಿ ಸಹ ಈ ಒಂದು ಕುತಂತ್ರ ಬುದ್ಧಿ ಮುಂದೆ ಸಾಕ್ತಾನೆ ಇದೆ. ಇವ್ರಿಬ್ಬರನ್ನು ಹೊಡಿಲೇಬೇಕು, ಹೆಂಗನ ಮಾಡಿ ಕಾವ್ಯನ ನಾವು ಹೊಡೆದ್ಬಿಟ್ರೆ ನಮ್ಗೆ ಈಸಿ ಆಗ್ಬಿಡುತ್ತೆ, ಇವ್ರಿಬ್ರು ಬಾಂಡಿಂಗ್ ಹೊಡಿಲೇಬೇಕು ಅಂದ್ಬಿಟ್ಟು ರಾಶಿಕಾ ಮತ್ತೆ ರಿಷಾ ಅವರು ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಕೇವಲ ಇದು ಒಂದು ಎಪಿಸೋಡ್ಗೆ ಒಂದು ದಿನಕ್ಕಲ್ಲ, ಸುಮಾರು ಮೂರ್ನಾಲ್ಕು ದಿನದಿಂದ ಇದೇ ನಡೀತಾ ಇದೆ ಇವ್ರದ್ದು. ಬಿಗ್ ಬಾಸ್ ಮನೇಲಿ ವ್ಯಕ್ತಿತ್ವದ ಪರೀಕ್ಷೆ ಇರುತ್ತೆ ಈ ಒಂದು ವಾರ ಅಂತ ಹೇಳಿದಾಗ ಸಹ ಇವರು ಅವರ ಸ್ವಂತ ಟ್ಯಾಲೆಂಟ್ ಏನಿದೆ ಎಂಟರ್ಟೈನ್ಮೆಂಟ್ ಮಾಡೋದು, ಇಲ್ಲಾಂದ್ರೆ ಅವರಲ್ಲಿರುವಂತ ಕಲೆನ ಹೊರಗಡೆ ತೋರಿಸಿ ಜನಗಳ ಮೆಚ್ಚುಗೆ ಪಡೆಯೋದು, ಇಲ್ಲ ರಿಯಲ್ ಕ್ಯಾರೆಕ್ಟರ್ ನಾನು ಒಳ್ಳೆಯವ್ರ ಗುರು ಬಿಗ್ ಬಾಸ್ ಮನೆಯಲ್ಲಿ ನಾನು ಪ್ಯೂರ್ ಕ್ಯಾರೆಕ್ಟರ್ ಅಂತ ತೋರ್ಸ್ಕೊಳ್ಳೋದ್ರ ಬದಲಾಗಿ ಅವರ ನಿಜವನ್ನ ಅವರ ರಿಯಾಲಿಟಿಯನ್ನ ಜನಗಳಿಗೆ ತೋರಿಸ್ತಾ ಇದ್ದಾರೆ. ಇವತ್ತಿನ ಬಿಗ್ ಬಾಸ್ ಲೈವ್ ಅಲ್ಲಿ ಅವರಿಬ್ಬರು ಡಿಸ್ಕಷನ್ ನೋಡಿದಾಗ ತುಂಬಾ ಅಂದ್ರೆ ತುಂಬಾ ಚೀಪ್ ಅನ್ಸುತ್ತೆ ನನ್ಗೆ ಅವರಿಬ್ರು. ಯಾಕೆ ಅಂದ್ರೆ ಏಕೆ ಒಂದು ಸಿಚುವೇಶನ್ ಅಲ್ಲಿ ಏನೋ ಕುತ್ಕೊಂಡಿದ್ದಾಗ ಏನು ತಲೆಗೋಡ್ಲಿಲ್ಲ, ಏನೋ ಒಂದ್ ಮಾತಾಡೋಣ ಅಂದ್ಬಿಟ್ಟು ಓಕೆ ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ ಮತ್ತೆ ಗಿಲ್ಲಿ ಕಾಂಪಿಟೇಟರ್ಸ್ ಸಿಗಿದಾರೆ ಅಂಡ್ ಅವ್ರ ಇವ್ರು ಫ್ರೆಂಡ್ಸ್ ಆಗಿರೋದ್ರಿಂದ ಒಂದೇ ಬಾಂಡ್ ಅಲ್ಲಿ ಕಂಟಿನ್ಯೂ ಆಗ್ತಾ ಇದೆ. ಎಲ್ಲೊಂದ್ ಕಡೆ ಅವ್ರಿಬ್ರು ಹೊಡಿಯೋಣ ಅಂತ ಒಂದು ಎಪಿಸೋಡ್ ನಲ್ಲಿ ಅಥವಾ ಒಂದು ಸಿಚುವೇಶನ್ ಅಲ್ಲಿ ಮಾತಾಡೋದೇನೋ ಅನ್ಬೋದು. ಕಂಟಿನ್ಯೂಸ್ ಆಗಿ ಮೂರ್ನಾಲ್ಕು ದಿನದಿಂದ ಅದನ್ನೇ ಕುತಂತ್ರ ತರ ಬುದ್ಧಿ ಮಾಡ್ಕೊಂಡ್ ಮಾಡ್ಕೊಂಡ್ ಬರ್ತಾನೆ ಇರೋದು ತುಂಬಾ ಅಂದ್ರೆ ತುಂಬಾ ಬ್ಯಾಡ್. ಅಂಡ್ ಗಿಲ್ಲಿ ಮತ್ತೆ ಕಾವ್ಯಾಗ ಏನ್ ಲೆಟರ್ ಬರ್ಬೇಕಿತ್ತು, ಆ ಒಂದ್ ಲೆಟರ್ ವಿಚಾರದಲ್ಲೂ ಅಷ್ಟೇ ಗಿಲ್ಲಿನ ನಿನ್ನೆ ನಡೆದಂತ ಲೈವ್ ನಲ್ಲಿ ಸುಮ್ ಸುಮ್ನೆ ಪ್ರವೋಕ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ರಿಷಾ ಅವ್ರು. ಅದೇನಪ್ಪ ಅಂದ್ರೆ, ನೀನ್ ನಿಜವಾದ ಪ್ಲೇಯರ್ ಅಂತ ನಾನು ಒಪ್ಕೊಂತೀನಿ, ನೀನ್ ನಿಜವಾದ ಇಂಡಿವಿಜುವಲ್ ಆಟ ಆಡ್ತಾ ಇದೆ ಅಂತ ನಾನು ಒಪ್ಕೊಂತೀನಿ, ನೀನ್ ಏನಾದ್ರೂ ಕಾವ್ಯಾಗೆ ಲೆಟರ್ ತ್ಯಾಗ ಮಾಡೋದ್ರ ಬದಲಾಗಿ ನಿನ್ನ ಲೆಟರ್ ನೀನ್ ತಗೊಂಡ್ ಬಂದ್ರೆ ಅವಾಗ ನಾನು ನಿಜವಾದ ನಿನ್ ಗಂಡ್ಸು ಅಂತ ನಾನು ಒಪ್ಕೊಂತೀನಿ ಅಂತ ಸಹ ನಿನ್ನೆ ಲೈವ್ ನಲ್ಲಿ ರಿಷಾ ಅವ್ರು ಮಾತಾಡ್ತಾ ಇದ್ರು. ಇವರು ರಿಷಾ ಅವರು ಗಿಲ್ಲಿನ ಗಂಡ್ಸು ಅಂತ ಒಪ್ಕೊಳ್ಳೋದಿಕ್ಕೆ ಗಿಲ್ಲಿ ಅವರು ಕಾವ್ಯ ಅವರ ಲೆಟರ್ ತ್ಯಾಗ ಮಾಡ್ಬೇಕಂತೆ. ಆ ತರ ರಿಷಾ ಅವ್ರು ಬೇಕು ಅಂತಾನೆ ಸುಮ್ ಸುಮ್ನೆ ಹೋಗಿ ಅವ್ರ ಮೈಂಡ್ಗೆ ತುಂಬೋದಿಕ್ಕೆ, ಅವ್ರನ್ನ ನೆಗೆಟಿವ್ ಮಾಡೋದಕ್ಕೆ, ಇಲ್ಲ ಅವ್ರಿಬ್ರು ಬಾಂಡ್ ಹೊಡೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇಲ್ಲಿ ಗಿಲ್ಲಿ ಮತ್ತೆ ಕಾವ್ಯನ ಇವ್ರಿಬ್ರು ಯಾಕೆ ಅಷ್ಟು ಟಾರ್ಗೆಟ್ ಮಾಡ್ತಾರೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಇವರೇನೆ ಅನ್ಕೊಂಡ್ಬಿಟ್ಟಿದ್ದಾರೆ ಗಿಲ್ಲಿ ವಿನ್ನರ್ ಆಗೋಗ್ತಾರೆ, ಕಾವ್ಯ ಅವ್ರು ಹೋಗ್ಬಿಡ್ತಾರೆ ಫೈನಲಿಸ್ಟ್ ಅಂತ.
ಇನ್ನ ಬಹಳಷ್ಟು ಗೇಮ್ ಇದೆ, ಅರ್ಧ ಬಿಗ್ ಬಾಸ್ ಆಗಿಲ್ಲ. ನಿಮ್ಮ ಆಟ ನೀವು ಆಡಿ, ನಿಮ್ಮ ಪ್ರಯತ್ನ ನೀವು ಮಾಡಿದ್ರೆ ಎಲ್ಲೋ ಒಂದ್ ಕಡೆ ನೀವೇ ಮುಂದೆ ಬರ್ಬೋದು. ಗಿಲ್ಲಿಗೇನೆ ಕಾಂಪಿಟೇಷನ್ ಕೊಡ್ಬೋದು ನೀವು. ಅದ್ರ ಬಿಟ್ಬಿಟ್ಟು ನೀವು ಗಿಲ್ಲಿನ ಟಾರ್ಗೆಟ್ ಮಾಡೋದ್ರ ಬದಲಾಗಿ ಕಾವ್ಯನ ನಾವು ಹೊಡೆದ್ಬಿಟ್ರೆ ಗಿಲ್ಲಿ ಆಮೇಲೆ ಏನು ಇಲ್ದಿರ ಹೋಗ್ತಾನೆ, ಸೈಲೆಂಟ್ ಆಗಿ ಹೋಗ್ತಾನೆ ಅನ್ನೋ ತರ ಮಾತಾಡೋದಿದ್ಯಾ? ತುಂಬಾ ಅಂದ್ರೆ ತುಂಬಾ ರಾಂಗ್ ಅನ್ಸುತ್ತೆ ನನಗೆ. ಈ ಒಂದು ವಿಚಾರದಲ್ಲಿ ನಿಮಗೆ ಗಿಲ್ಲಿನ ಮತ್ತೆ ಕಾವ್ಯ ನೋಡೋದಕ್ಕೆ ಇಷ್ಟೊಂದು ಕುತಂತ್ರ ಮಾಡ್ತಾ ಇದಾರಲ್ಲ ಬಿಗ್ ಬಾಸ್ ಮನೆಯಲ್ಲಿ, ಇದರ ವಿಚಾರವಾಗಿ ನಿಮ್ಗೆ ಅನಿಸಿಕೆ ಏನು ಅಂದ್ಬಿಟ್ಟು ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ರಿಷಾ ಅವರು ಈ ಒಂದು ವಾರ ಏನಾದ್ರು ಬಿಗ್ ಬಾಸ್ ಅವ್ರು ನೀಡಿದಂತ ಆಫರ್ ನಲ್ಲಿ ಸೇವ್ ಆಗ್ಲಿಲ್ಲ ಅಂದಿದ್ರೆ 100% ಈ ಒಂದು ವಾರ ಎಲಿಮಿನೇಷನ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ರು. ಈ ಒಂದು ವಾರ ವ್ಯಕ್ತಿತ್ವದ ಆಟದಲ್ಲಿ ಯಾರಾದ್ರೂ ವ್ಯಕ್ತಿತ್ವ ಕಳೆದುಕೊಂಡು ತುಂಬಾ ಅಂದ್ರೆ ತುಂಬಾ ಬ್ಯಾಡ್ ಆದ್ರು ಅಂದ್ರೆ ಅದು ರಿಷಾ ಅವರೇನೆ. ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆ ಮೊದಲು 2-3 ವಾರಗಳು ನಾವು ನೋಡ್ಕೊಂಡ್ರೆ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಆದ್ರೂ ಸಹ ಇಷ್ಟರ ಮಟ್ಟಿಗೆ ಯಾರ ಬಗ್ಗೆ ಒಂಥರ ಗ್ರಡ್ಜ್ ಇಟ್ಕೊಂಡು ಅವ್ರ ಒಂದು ಕ್ಯಾರೆಕ್ಟರ್ ಡೌನ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿರ್ಲಿಲ್ಲ. ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಅವ್ರಿಗೆ ಈಗೋ ಪ್ರಾಬ್ಲಮ್ ಇದ್ದು ರಕ್ಷಿತಾ ಶೆಟ್ಟಿ ವರ್ಸಸ್ ಅಶ್ವಿನಿ ಗೌಡ ಆಯ್ತಾ ಹೊರತು ಇವ್ರು ಇನ್ನೊಬ್ಬರನ್ನ ಯಾರನ್ನೋ ಕೆಳಗಡೆ ಇಡೋದಕ್ಕೆ ಇನ್ನೊಬ್ಬರನ್ನ ಯಾರೋ ಟಾರ್ಗೆಟ್ ಮಾಡೋ ಮಾಡ್ತಾ ಇದ್ದಾರೆ. ರಿಷಾ ತುಂಬಾ ಅಂದ್ರೆ ತುಂಬಾ ರಾಂಗ್. ಸೊ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅವರು ಸಹ ತಗೊಂಡಂತ ನಿರ್ಧಾರ ತುಂಬಾ ರಾಂಗ್ ಆಗಿದೆ. ರಿಷಾ ಅವರು ಅಂತೂ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಆಗ್ತಾನೆ ಹೋಗ್ತಾ ಇದ್ದಾರೆ. ಅವ್ರು ಹೊರಗಡೆ ಬಂದ್ಮೇಲೆ ಅವ್ರಿಗೆ ಕ್ಲಾರಿಟಿ ಸಿಗುತ್ತೆ. ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಓದಿ ಬಿಗ್ ಬಾಸ್ ಮನೆಯಲ್ಲಿ ಯಾವ ತರ ಇರ್ಬೇಕು ಅಂತ ತಿಳ್ಕೊಂಡು ಹೋದ್ರು ಸಹ ಇಷ್ಟೆಲ್ಲ ನೆಗೆಟಿವ್ ಆಗಿ ಬಿಹೇವ್ ಮಾಡ್ತಾ ಇದ್ದಾರೆ ರಿಷಾ ಅವರು ಅಂದ್ರೆ ಏನ್ ಹೇಳ್ಬೇಕು ಅರ್ಥನೇ ಆಗ್ತಾ ಇಲ್ಲ. ಸೊ ಈ ಒಂದು ವಿಚಾರದ ಕುರಿತಾಗಿ ನಿಮ್ಮ ಅನಿಸಿಕೆನ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.